ನಮಸ್ಕಾರ ಫ್ರೆಂಡ್ಸ್, ನನಗೂ ಕೂಡ ತುಂಬ ದೊಡ್ಡ ದೊಡ್ಡ ಆರ್ಡ್ರ್ ಸಿಗಬೇಕಪ್ಪ, ಮದುವೆದು, ಗೃಹ ಪ್ರವೇಶದ್ದು, ಈ ಥರ ದೊಡ್ಡ ದೊಡ್ಡ ಆರ್ಡ್ರ್ ಸಿಗಬೇಕು ಅಂತ ಅಂತ ಇದ್ದೀರಾ ಅಂತ ಅಂದರೆ ಈ ವಿಡಿಯೋ ನಿಮಗೆ ಆಗಿರುತ್ತೆ. ನಿಮಗೋಸ್ಕರನೇ ಅಂತ ಈ ವಿಡಿಯೋ ಮಾಡಿರೋದು. ನೀವು ಕೂಡ ಅಷ್ಟೇ ದೊಡ್ಡ ದೊಡ್ಡ ಆರ್ಡರ್ ಸಿಗಲಿ, ನೀವು ಕೂಡ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡುವಾಗ ಆಗಲಿ ಅನ್ನೋದೇ ನಂದು ಕೂಡ ಹಾರೈಕೆ ಆಗಿರುತ್ತೆ. ನಾನು ಏನೆಲ್ಲ ಮಾಡ್ತೀನಿ, ಏ ಯಾವ ಥರ ಅನ್ನೋದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ಖಂಡಿತ ನಾನು ಮಾ ನಾನು ಯೂಸ್ ಮಾಡೋವಂಥ ಟಿಪ್ಸ್ಗಳನ್ನೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಖಂಡಿತ ಈ ವಿಡಿಯೋ ಐಡಿಯಾ ಟಿಪ್ಸು ಇಷ್ಟ ಆಯಿತು ಅಂದರೆ ಖಂಡಿತ ವಿಡಿಯೋಗೆ ಲೈಕ್ ಕೊಡಿ. ಇದೇ ಥರ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಗಳು ಮುಂದಕ್ಕೆ ಬರ್ತಾ ಇರ್ತವೆ ಅಂತ ಹೇಳ್ತಾ ನೋಡಿ ನಾನು ಏನೆಲ್ಲ ಫಾಲೋ ಮಾಡ್ತೀನಿ ಅಂತ ಅಂದರೆ, ಈಗ ನೀವು ನೋಡ್ತಾ ಇರ್ಬೋದು ನಾನು ಏನು ತೋರಿಸ್ತಾ ಇದ್ದೀನಿ. ಇವೆಲ್ಲ ಆಲ್ಮೋಸ್ಟು ಒಂದೇ ಮನೆಯದು, ಹೆಚ್ಚು ಕಡಿಮೆ ಅಂದರೂ ಮೂವತ್ತರಿಂದ ಮೂವತ್ತೈದು ಸಾವಿರ ಮೇಲೆ ಹೋಗುತ್ತೆ ಹೊರತು ಕಡಿಮೆ ಅಂತೂ ಇಲ್ಲ. ಯಾಕೆ ಅಂದರೆ ಇದು ಒಂದು ಮದುವೆದಾಗಿದೆ. ಮದುವೆ ಹೆಣ್ಣಿಂದೇನೆ ಹೆಚ್ಚು ಕಡಿಮೆ ಇಪ್ಪತ್ತು ಸಾವಿರದವರೆಗೂ ಆಗಿದೆ ಇದು. ಇನ್ನು ಅವ್ರ ತಾಯಿ, ಅಕ್ಕ, ತಂಗಿರು, ಚಿಕ್ಕಮ್ಮ, ದೊಡ್ಡಮ್ಮ ಅಂದ್ಕೊಂಡು ಈ ಥರ ತುಂಬ ಜನ ಇರ್ತಾರೆ ಒಂದೇ ಮನೆಯಲ್ಲಿ. ಒಂದೇ ಅವರಾದರೂ ಅಷ್ಟೇ ಒಂದೇ ಕಡೆ ಹಾಕೋದಕ್ಕೆ ಇಷ್ಟಪಡ್ತಾರೆ. ಒಬ್ರ ಹತ್ರ ಸ್ಟಿಚಿಂಗಿಗೆ ಕೊಡೋದು, ಇನ್ನೊಬ್ರ ಹತ್ರ ಫಿಕೋಫಾಲಿಗೆ ಕೊಡೋದು, ಇನ್ನೊಬ್ರ ಹತ್ರ ಕುಚ್ಚು ಕಟ್ಟಕ್ಕೆ ಕೊಡೋದು, ಈ ಥರ ಎಲ್ಲ ಬೇರೆಯವರು ಬೇರೆಯವ್ರ ಹತ್ರ ಈಗ ಕೊಡೋದು ಕಡಿಮೆ. ಒಂದು ಎಲ್ಲ ನಮಗೆ ಎಲ್ಲಿ ಸಿಗುತ್ತಪ್ಪ ಅಂತ ನೋಡ್ತಿರ್ತಾರೆ. ನಾವು ಅವ್ರಿಗೆ ವರ್ಕ್ ಹಾಕೋದಾಗಿರ್ಬೋದು, ಕುಚ್ಚು ಕಟ್ಟೋದಾಗಿರ್ಬೋದು, ಆಮೇಲೆ ಡ್ರೆಸ್ಸು, ಬ್ಲೌಸು, ಫ್ರಾಕು, ಗೌನು, ಮಿಡಿ ಏನೇ ಆಗಿರಲಿ, ಈಗ ಯಾವ ಥರ ಎಲ್ಲ ಟ್ರೆಂಡಲ್ಲಿದೆಯೋ ಆ ಥರ ಎಲ್ಲ ಸ್ಟಿಚಿಂಗು ಒಂದೇ ಕಡೆ ಸಿಕ್ಕಾಗ ಅವರು ಖಂಡಿತವಾಗ್ಲೂ ನಿಮ್ಮನ್ನು ಹುಡುಕ್ಕೊಂಡೇ ಬರ್ತಾರೆ. ಹಾಗಾಗಿ ಆದಷ್ಟು ನೀವು ಏನು ಮಾಡಬೇಕು ಅಂತಂದರೆ ಎಲ್ಲ ಥರ ಡಿಸೈನ್ ಆಯಿತು, ಕುಚ್ಚು ಕಟ್ಟೋದಾಯಿತು, ಫಿಕೋ ಫಾಲ್ ಹಾಕೋದಾಯಿತು, ಎಲ್ಲ ಥರದ್ದನ್ನು ನೀವು ಆದಷ್ಟು ಕಲ್ತಿರಬೇಕಾಗತ್ತೆ. ಸಪೋಸ್ ನೀವು ಕಲ್ತಿಲ್ಲ ಅಂತ ಅಂದ್ರೂ ನಿಮಗೆ ಈಗ ನೋಡಿ, ನಾನು ಮೊದಲೆಲ್ಲ ವರ್ಕ್ ಹಾಕ್ತಾ ಇದ್ದಿಲ್ಲ, ಬೇರೆಯವ್ರಿಗೆ ಕೊಡ್ತಾಯಿದ್ದೆ. ಅವರು ನಾನು ಹೇಳಿದ್ದ ಟೈಮಿಗೆ ಕೊಡ್ತಾಯಿದ್ದರು. ಅದರಲ್ಲೂ ನನಗೆ ನೂರು ಐವತ್ತು, ಎರಡು ನೂರುವರೆಗೂ ನನಗೆ ಈ ರೀತಿ ಲಾಭನೇ ಇರ್ತಾಯಿತ್ತು ಹೊರತು ಏನು ಲಾಸ್ ಅಂತೂ ಆಗಿಲ್ಲ. ಆ ರೀತಿಯಾಗಿ ಈಗ ನನಗೆ ತುಂಬ ದೂರ ಅಂದರೆ ನಮಗೆ ಆ ಸಿಟಿ ದೂರ ಇರೋದರಿಂದ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ತೊಗೊಂಡು ಬರೋಕೆ ಒಂದು ಸಲ ಹೋಗಬೇಕು, ಮತ್ತು ಕೊಡೋಕೆ ಒಂದು ಸಲ ಹೋಗಬೇಕು. ಈ ರೀತಿಯಲ್ಲಿ ಈ ರೀತಿ ಆಗಿ ಆಗ್ತಾಯಿತ್ತು. ಹಾಗಾಗಿ ನಾನೇನು ಮಾಡಿದೆ, ಒಂದು ಮೂರು ತಿಂಗಳು ಗ್ಯಾಪ್ ತೊಗೊಂಡು ನಾನು ನೀಟಾಗಿ ವರ್ಕ್ ಹಾಕೋದನ್ನು ರೂಢಿ ಮಾಡಿಕೊಂಡೆ. ಈಗ ನನಗೆ ಎಷ್ಟು ಟೈಮು ಟೈಮು ಸಿಗ್ತಾಯಿದೆ, ಟೈಮ್ ಜೊತೆಗೆ ನನಗೆ ತುಂಬ ದುಡ್ಡು ಕೂಡ ನಾನು ಇದರಿಂದ ಗಳಿಸ್ಬಹುದು. ಯಾವ ರೀತಿ ನೋಡಿ, ಈಗ ವರ್ಕ್ ಹಾಕಕ್ಕೆ ಕೊಡ್ತಾಯಿದ್ದೆ, ಅದರಿಂದ ನನಗೆ ಲಾಸ್ ಅಂತೂ ಏನೂ ಇದ್ದಿದ್ದಿಲ್ಲ. ಆದ್ರೂ ಹೋಗೋದು ಬರೋದು, ಈಗ ಟೈಮ್ ಸರಿಯಾಗಿ ಮನೆಯಲ್ಲಿ ಹೋಗಿ ಕೊಡೋರು ಇಲ್ಲ, ಆ ಕಡೆಯಿಂದ ತೊಗೊಂಡು ಬರೋರು ಇಲ್ಲ. ಟೈಮ್ ಸರಿಗೆ ನಾವು ಇಲ್ಲಿ ಈ ಟೈಮಿಗೆ ಕೊಡ್ತೀವಿ ಅಂತ ಹೇಳಿರ್ತೀವಿ, ಆ ಟೈಮಿಗೆ ಕೊಡೋಕ್ಕಾಗ್ತಾ ಇರಲ್ಲ, ಇವೆಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ವರ್ಕ್ ಹಾಕೋದನ್ನು ಕಲಿತೆ.
ನಾನು ಫಸ್ಟೇ ಆರಿ ವರ್ಕು ಕಲ್ತಿದ್ದೆ ನಾನು ಮೊದಲೇ. ಅಂದ್ರೇನು, ನಾನು ಈ ಟೈಲರಿಂಗ್ ಕೆಲಸ ಸ್ಟಾರ್ಟ್ ಏನು ಮಾಡ್ತಾಯಿದ್ದೀನಿ, ನಾನು ಫಸ್ಟು ಕಲ್ತಿದ್ದೆ ಆರಿ ವರ್ಕ್. ಆರಿ ವರ್ಕ್ ಕಲ್ತ ಮೇಲೇ ನನಗೆ ಅದರಲ್ಲಿ ಇಂಟ್ರೆಸ್ಟಿಂದ ನಾನು ಟೈಲರಿಂಗ್ನ ಕಲ್ತಿದ್ದು. ಹಾಗಾಗಿ ನನಗೆ ಆರಿ ವರ್ಕ್ ಆಲ್ರೆಡಿ ಗೊತ್ತು. ಈಗ ನೋಡಿ, ನೀವೇ ಯೋಚನೆ ಮಾಡಿ, ಆರಿ ವರ್ಕ್ಗೂ ನಮಗೆ ಮಷಿನ್ ವರ್ಕಿಗೂ ರೇಟು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈಗ ಕೆಲವೊಂದಷ್ಟು ಆರಿ ವರ್ಕ್ಗಳು ಮೂರು ಸಾವಿರದ ಮೇಲೆ ಹೋಗ್ತಾ ಇರುತ್ತೆ. ಸಿಂಪಲ್ ಅಂದ್ರೂ ಸಾವಿರ ರೂಪಾಯಿ ಆದ್ರೂ ಆರಿ ವರ್ಕಿಗೆ ಬೇಕಾಗುತ್ತೆ. ಅದೇ ವರ್ಕ್ನ ನೀವು ಮಷೀನಲ್ಲೇ ಹಾಕ್ಸಿದಾಗ ನಿಮಗೇನಾಗುತ್ತೆ, ಐನೂರು ರೂಪಾಯಿಗೆಲ್ಲ ನಿಮಗೆ ಒಂದು ಬ್ಲೌಸ್ಗೆ ವರ್ಕ್ ಆಗುತ್ತೆ, ಸ್ಲೀವ್ ಕೂಡ ಸೇರಿ. ಸಿಂಪಲ್ಲಾಗಿ ಆರಿ ವರ್ಕಲ್ಲಿ ಬರೋದನ್ನೇ ನಾವು ಮಷಿನ್ ವರ್ಕಲ್ಲಿ ಹಾಕಿದಾಗ ಅದು ಐನೂರು ರೂಪಾಯಿದು ಇದಕ್ಕಾಗುತ್ತೆ, ಸಾವಿರ ರೂಪಾಯಿ ಅಂದರೆ ಆರಿ ವರ್ಕಿಗಾಗುತ್ತೆ. ಆ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ನೀವು ವರ್ಕ್ ಹಾಕೋದನ್ನು ಕಲೀರಿ, ಇಲ್ಲ ವರ್ಕ್ ಹಾಕೋರಾದರೂ ನಿಮಗೆ ಪರಿಚಯ ಇರಬೇಕು. ಕುಚ್ಚು ಕುಚ್ಚು ಕಟ್ಟೋದನ್ನು ಅಷ್ಟೇ, ನೀವೇನು ಮಾಡಬೇಕು, ಕುಚ್ಚು ಕಟ್ಟೋದು ನಿಮಗೆ, ಯಾಕೆಂದರೆ ಇಷ್ಟೆಲ್ಲ ಬ್ಲೌಸು ಸ್ಟಿಚ್ ಮಾಡುವಾಗ ಕುಚ್ಚು ಕಟ್ಟೋದಕ್ಕೆ ಖಂಡಿತ ಟೈಮ್ ಅಂತೂ ಸಿಗೋದೇ ಇಲ್ಲ. ನಾನು ಏನು ಮಾಡಿದ್ದೀನಿ ಅಂದರೆ, ನನಗೆ ಹತ್ರ ಇರೋ ಅಂಥವ್ರು, ನನಗೆ ಗೊತ್ತಿರೋ ಅಂಥವ್ರು, ಅವ್ರಿಗೆ ಕುಚ್ಚು ಹಾಕೋದು, ಕ್ರೋಶ ಕುಚ್ಚು ಅಥವಾ ನೀಡಲ್ ಕುಚ್ಚು ಎರಡೂ ಕೂಡ ನಾನು ಅವ್ರಿಗೆ ಕಲಿಸ್ತೀನಿ. ಫಸ್ಟು ಮೂರು ತಿಂಗಳವರೆಗೂ ನಾನು ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಅಂದರೆ ಯಾವುದೇ ದುಡ್ಡು ತೊಗೊಳ್ಳೋದಿಲ್ಲ, ಟ್ರೈನಿಂಗ್ ಕೊಟ್ಟು ಕಲಿಸಿರ್ತೀನಿ ಫಸ್ಟು ಸ್ಟಾರ್ಟಿಂಗು. ಈಗ ನೋಡಿ ನನಗೆ ಎಷ್ಟು ಯೂಸ್ ಆಗುತ್ತೆ ಅಂದರೆ, ಈಗ ಮೂವತ್ತೆರಡು ಸೀರೆ ಇದೆ ಫ್ರೆಂಡ್ಸ್. ಇದು ಒಟ್ಟು ಅವರು ಟೋಟಲ್ ಕೊಟ್ಟಿರೋದು. ಅದರಲ್ಲಿ ಹದಿನೆಂಟು ಸೀರೆಗೆ ನಾನು ಈಗ ಕುಚ್ಚು ಹಾಕಬೇಕು. ಈ ಹದಿನೆಂಟು ಸೀರೆ ಕುಚ್ಚು, ಆದಷ್ಟು ಬ್ಲೌಸ್ ವರ್ಕು, ಆದಷ್ಟು ಬ್ಲೌಸು ಸ್ಟಿಚಿಂಗು ಅದಕ್ಕೆ ಮಾಡಬೇಕು ಅಂದರೆ ನನಗೊಬ್ಳಿಗೆ ಆಗೋದು ಖಂಡಿತ ಆಗದೆ ಇರೋದದು. ಹಾಗಾಗಿ ಕುಚ್ಚು ಕಟ್ಟೋದು ನಿಮಗೆ ಬಂದರೆ, ಟೈಮ್ ಇದ್ದರೆ ಹಾಕ್ಬೋದು ನೀವು. ನಿಮಗೆ ಟೈಮ್ ಇಲ್ಲ ಅಥವಾ ಬರಲ್ಲ ಅನ್ನೋ ಹಾಗಿದ್ರೂ ನೀವು ಬೇರೆಯವರಾದರೂ ನಿಮಗೆ ಪರಿಚಯ ಇರಬೇಕು. ಆಮೇಲೆ ಇನ್ನೂ ಒಂದು, ನಿಮ್ಮ ಹತ್ರ ಖಂಡಿತ ಓರ್ಲಾಕ್ ಮಷಿನ್ ಇರಬೇಕು, ಫಿಕೋಫಾಲ್ ಮಷೀನ್ ಇರಬೇಕು. ಆಮೇಲೆ ನೀಟಾಗಿ ಎಲ್ಲ ಮೆಟೀರಿಯಲ್ಸೂ ನಿಮಗೆ ಖಂಡಿತ ನಿಮ್ಮ ಹತ್ರ ಮೆಟೀರಿಯಲ್ಸ್ ಯಾವಾಗೂ ಸ್ಟಾಕ್ ಇರಬೇಕು. ನಿಮ್ಗೆ ಇದು ಈ ರೀತಿ ದೊಡ್ಡ ದೊಡ್ಡ ಆರ್ಡ್ರ್ ಬೇಕು ಅಂತಂದರೆ, ಈಗ ಏನೋ ಒಂದು ಅವರು ಒಂದು ಮ್ಯಾಚಿಂಗ್ ವರ್ಕ್ ಹಾಕೋದಕ್ಕೆ ಥ್ರೆಡ್ಡು ಅವರು ಒಬ್ಬೊಬ್ರು ಅವರೇ ಸಜೆಸ್ಟ್ ಮಾಡ್ತಾ ಇರ್ತಾರೆ, ಅಥವಾ ಒಬ್ಬೊಬ್ರು ಅವರೇ ಡಿಸೈನ್ನ ಹೇಳ್ತಿರ್ತಾರೆ. ಆ ಟೈಮಲ್ಲಿ ಅಯ್ಯೋ ನನ್ನ ಹತ್ರ ಈ ಕಲರು ಥ್ರೆಡ್ ಇಲ್ಲ, ನನ್ನ ಹತ್ರ ಈ ಡಿಸೈನ್ ಇಲ್ಲ ಅಂತ ಅವ್ರ ಮುಂದೆ ಹೇಳೋದಕ್ಕಿನ್ನ, ಓ ಇದು ತಾನೇ, ಇದು ಇದೆ, ಓ ಖಂಡಿತ ಇದನ್ನು ಹಾಕ್ಕೊಡ್ತೀನಿ, ಈ ಕಲರು ಇದಕ್ಕೆ ಮ್ಯಾಚ್ ಆಗುತ್ತೆ ನೋಡಿ, ಈ ರೀತಿಯಾಗಿ ಇದ್ದಾಗ ನಮಗೆ ಖಂಡಿತ ದೊಡ್ಡ ದೊಡ್ಡ ಆರ್ಡ್ರು ಖಂಡಿತ ಸಿಗುತ್ತೆ. ನೀವು ಯಾರೆಲ್ಲ ಬೇಕು ಅಂತ ದೊಡ್ಡ ದೊಡ್ಡ ಆರ್ಡ್ರ್ ಬೇಕು ಅಂತ ಅಂದ್ಕೊತಾ ಇದ್ದೀರೋ, ಆದಷ್ಟು ಓರ್ಲಾಕ್ ಮಷಿನ್ ಇಟ್ಕೊಳ್ಳಿ, ಫಿಕೋಫಾಲ್ ಮಷಿನ್ ಇಟ್ಕೊಳ್ಳಿ, ಕುಚ್ಚು ನೀವು ಕಟ್ಟಿ ಅಥವಾ ಬೇರೆಯವರಾದರೂ ನಿಮಗೆ ಪರಿಚಯ ಇರಬೇಕು. ಮಷಿನ್ ವರ್ಕ್ದು ಅಷ್ಟೇ ನಿಮಗೆ ಹಾಕಕ್ಕೆ ಬರಬೇಕು ಅಥವಾ ಹಾಕಕ್ಕೆ ಹಾಕೋರಾದರೂ ನಿಮಗೆ ಪರಿಚಯ ಇರಬೇಕು, ಅದು ನೀವು ಹೇಳಿದ್ದ ಟೈಮ್ಗೆ ಕೊಡೋರಾಗಿರಬೇಕು. ಅದನ್ನು ಒಂದು ನೀವು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ನಮಗೆ ಅರ್ಜೆಂಟಿಗೆ ಬೇಕಾದಾಗ ಒಂದು ಐವತ್ತು ರೂಪಾಯಿ ಹೋದ್ರೂ ಪರವಾಗಿಲ್ಲ, ನಮ್ಮ ಟೈಮಿಗೆ ಕೊಡಲಿ ಅಂತ ಅನ್ನೋರಾದರೂ ನಿಮ್ಮ ನಿಮಗೆ ಅವರು ನಂಬಿಕೆಯಿಂದ ಇರಬೇಕು, ನಿಮಗೆ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಈಗ ನೋಡಿ, ಈಗ ಎಷ್ಟೋ ಜನ ಈಗ ಏನು ಮಾಡ್ತಾರೆ ಅಂತಂದರೆ, ಅಪ್ಪ ಒಂದು ಐದುನೂರು ಸಾವಿರ ಹೆಚ್ಚಿಗೆ ಹೋದ್ರೂ ಪರವಾಗಿಲ್ಲ, ಎಲ್ಲ ಒಂದೇ ಕಡೆ ಆಗುತ್ತೆ, ಹೇಳಿದ್ದ ಟೈಮಿಗೆ ಕೊಡ್ತಾರೆ ಅಂತ ಅಂದಾಗ ದೊಡ್ಡ ಆರ್ಡ್ರ್ ಯಾಕೆ ಸಿಗಲ್ಲ ಹೇಳಿ? ಆದಷ್ಟು ಹೇಳ್ತೀನಲ್ಲ, ನೀವು ಎಲ್ಲ ಥರ ಕಲ್ತಿರ್ಬೇಕು. ಈಗ ನೋಡಿ, ಸಾಕಷ್ಟು ನೀವು ಕಲಿತೀನಿ ಅಂತ ಅಂದರೆ ಯೂಟ್ಯೂಬಲ್ಲಿ ನಿಮಗೆ ಪ್ರತಿಯೊಂದನ್ನು ನೀವು ನೋಡಿಕೊಂಡು ಕಲಿಬೋದು. ವರ್ಕ್ ಹಾಕೋದನ್ನು ಕಲಿಬೋದು, ಆರಿ ವರ್ಕ್ ಹಾಕೋದನ್ನು ಕಲಿಬೋದು, ಕುಚ್ಚು ಕಟ್ಟೋದನ್ನು ಕಲಿಬೋದು, ಡಿಸೈನ್ ಬ್ಲೌಸ್ ಕಲಿಬೋದು, ವೆರೈಟಿ ವೆರೈಟಿ ಫ್ರಾಕು ಗೌನುಗಳನ್ನು ನೀವು ಕಲಿಬೋದು. ಈಗ ಒಂದು ಮದುವೆ ಮನೆ ಅಂತಂದರೆ ಬರೀ ಬ್ಲೌಸು ಸೀಮಿತ ಆಗಿರೋದಿಲ್ಲ, ಬರೀ ಡ್ರೆಸ್ಸೇ ಆಗಿರೋದಿಲ್ಲ, ಇದರಲ್ಲಿ ಎಲ್ಲ ಥರನೂ ಬರುತ್ತೆ. ಹಾಗಾಗಿ ಎಲ್ಲ ಥರನೂ ನೀವು ಕಲಿಬೇಕಾಗುತ್ತೆ. ನಿಮಗೆ ಇನ್ನೂ ಆರು ತಿಂಗಳು ಟೈಮು, ಈ ಇವತ್ತಿಗೆ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇವತ್ತಿಗೆ ಆರು ತಿಂಗಳು ಅಂತ ನೀವು ಟೈಮ್ ಇಟ್ಕೊಳ್ಳಿ. ಆದಷ್ಟು ನಿಮ್ಮ ಗಮನ ಎಲ್ಲ ನಿಮ್ಮ ಕೆಲಸದಲ್ಲಿರಲಿ. ಪ್ರ ನಿಮಗೇನು ಬರಲ್ಲ ಅದನ್ನು ಒಂದು ತಿಂಗಳವರೆಗೂ ಕಲಿತ್ರೆ ಒಂದು ವಾರ ಕಲಿತೀರಾ, ಸ್ವಲ್ಪ ಟೈಮ್ ಬಿಡು ಮಾಡ್ಕೊಳ್ಳಿ. ಸ್ವಲ್ಪ ಬಟ್ಟೆ ಕಡಿಮೆ ಇದೆ, ಸೀಸನ್ ಕಡಿಮೆ ಇದೆ ಅಂತ ಅಂದಾಗ ಅದನ್ನೆಲ್ಲ ನೀವು ಕಲಿಯೋದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಈಗ ನೋಡಿ, ಇನ್ಮೇಲಂತೂ ಮದುವೆ ಸೀಸನ್ನು ತುಂಬಾ ಬಟ್ಟೆಗಳು ಬರ್ತಾಯಿದ್ದಾವೆ. ನಾನು ಹೇಳಿದ್ನಲ್ಲ, ಮೂವತ್ತೆರಡು ಸೀರೆ ಇದ್ದಾವೆ ಟೋಟಲ್. ಇವ್ರದ್ದು ಮದುವೆ ಸೀರೆಯಿಂದ ಹಿಡಿದು ಅವ್ರ ನೆಂಟರು ಇಷ್ಟರು ಎಲ್ಲರದು ಸೇರಿ ಮೂವತ್ತೆರಡು ಸೀರೆ ಇದೆ. ಈ ರೀತಿ ಲೆಹೆಂಗಾ, ಫ್ರಾಕು, ಗೌನು, ಡ್ರೆಸ್ಸು ಪ್ರತಿಯೊಂದೂ ಬಂದಿದೆ. ಇದು ಹೆಚ್ಚು ಕಡಿಮೆ ನನಗನ್ಸಿದ ಮಟ್ಟಿಗೆ ಮೂವತ್ತೈದು ಸಾವಿರದ ಮೇಲೆ ಹೋಗುತ್ತೆ. ಇದು ಇನ್ನೂ ನನಗೆ ಎಷ್ಟು ದಿನ ಟೈಮ್ ಇದೆ ಅಂದರೆ ಇನ್ನೂ ಇಪ್ಪತ್ತು ದಿನ ಟೈಮ್ ಇದೆ. ಇಪ್ಪತ್ತು ದಿನದಲ್ಲಿ ಮೂವತ್ತು ಸಾವಿರ ದುಡಿಯೋಕ್ಕೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಆದರೆ ಏನಂದರೆ ಇದಕ್ಕೆ ನಾವು ಹಾಕುವಂಥ ಮೆಟೀರಿಯಲ್ಸ್ ಆಗಿರ್ಬೋದು, ನಾವು ಬೇರೆಯವರಿಗೆ ನಾವು ಕೆಲಸ ಮಾಡಿಸ್ಕೊಂಡಿರೋದಕ್ಕೆ ಕೊಡುವಂಥ ದುಡ್ಡಾಗಿರ್ಬೋದು, ಇದು ಎಲ್ಲ ಹೋದ್ರೂ ಅರ್ಧ ಹೋದರೂ ಅರ್ಧ ಆದರೂ ಉಳಿಯುತ್ತೆ ಅಲ್ವಾ? ಮೇಲೇದು ಒಂದು ಹತ್ತು ಹದಿನೈದು ಸಾವಿರ ನಾವು ಬೇರೆಯವ್ರಿಗೆ ಮಾಡಿಸ್ಕೊಂಡು ಕೊಟ್ವಿ ಅಂದ್ರೂ ನಮಗೇನಾಗುತ್ತೆ, ಇನ್ನೂ ಒಂದು ಒಂದು ಎಪ್ಪತ್ತು ಪರ್ಸೆಂಟ್ ಆದರೂ ಖಂಡಿತ ನಮಗೆ ಲಾಭ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲದನ್ನು ನೀವು ಆದಷ್ಟು ನಿಮ್ಮ ಹತ್ರ ಏನಿಲ್ಲ, ನೀವು ಸ್ಟಿಚ್ ಮಾಡೋ ಮಷೀನೊಂದು, ಪಿಕೋಫಾಲ್ ಮಷೀನೊಂದು, ಓರ್ಲಾಕ್ ಒಂದು, ಈ ಮೂರು ಮಷೀನ್ ಇತ್ತು ಅಂದರೆ ನೀವು ಖಂಡಿತ ತೊಗೊಳ್ಳೇಬಹುದು. ಈಗ ನೋಡಿ, ನನಗೆ ಕೊಟ್ಟಿರೋದು ಇದರಲ್ಲಿ ಆಲ್ಮೋಸ್ಟ್ ಒಂದು ಹದಿನೆಂಟು ಬ್ಲೌಸಿಗೆ ವರ್ಕ್ ಹಾಕೋದಿದೆ. ಒಂದೊಂದು ಬ್ಲೌಸ್ಗೂ ಸಾವಿರ ರೂಪಾಯಿ ಅಂತ ಸ್ಟಿಚಿಂಗು ಅಥವಾ ವರ್ಕ್ ಹಾಕೋದು ಎಲ್ಲ ಸೇರಿ ಸಾವಿರ ರೂಪಾಯಿ ಅಂದ್ರೂ ಅದೇ ಹದಿನೆಂಟು ಸಾವಿರ ಆಯಿತು. ಇನ್ನೆಲ್ಲ ಬ್ಲೌಸು, ಡ್ರೆಸ್ಸು ಇದು ಎಲ್ಲನೂ ಇದೆ. ಆದಷ್ಟು ಎಲ್ಲ ಥರ ಸ್ಟಿಚಿಂಗ್ ಮಾಡೋದು ಕಲೀರಿ. ಟೈಮು ವೇಸ್ಟ್ ಮಾಡ್ದಿರ ಕಲೀರಿ, ಕಲಿತು ಕಲೀರಿ. ಖಂಡಿತ ಒಂದಲ್ಲ ಒಂದಿನ ನಿಮಗೆ ಫ್ರೆಂಡ್ಸ್ ಇದೆಲ್ಲ ಯೂಸ್ ಆಗತ್ತೆ. ನೋಡಿ, ಇಷ್ಟೆಲ್ಲ ನಿಮಗೆ ದೊಡ್ಡ ಆರ್ಡ್ರು, ಇನ್ಮೇಲೆ ಮದುವೆ ಸೀಸನ್ ಬೇರೆ, ತುಂಬ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ ಆದಷ್ಟು. ನನಗಿದು ಬರಲ್ಲ ಅಂತ ಅವ್ರ ಮುಂದೆ ಹೇಳೋದಕ್ಕೆ ಹೋಗಬೇಡಿ, ನನಗೆ ಬರುತ್ತೆ ಅಂತ ನೀವು ಅವ್ರ ಮುಂದೆ ಒಪ್ಕೊಳ್ಳಿ. ಆ ಜವಾಬ್ದಾರಿಯಿಂದ ಆದ್ರೂ ನೀವು ನೋಡಿ ಕಲಿತೀರ, ಇನ್ನೊಬ್ರದನ್ನು ನೋಡಿ ಕಲಿಬಹುದು. ಆದಷ್ಟು ಇದನ್ನೆಲ್ಲ ಫ್ರೆಂಡ್ಸು ಫಾಲೋ ಮಾಡಿ. ಹೇಳಿದ್ನಲ್ಲ ಮೆಟೀರಿಯಲ್ಸು ನೋಡಿ, ನಾನು ಬಾಕ್ಸು ಬಾಕ್ಸು ಹೇಗೆ ಇಟ್ಟಿದ್ದೀನಿ ಅಂದರೆ, ನಮಗೆ ಸಿಟಿ ತುಂಬ ದೂರ ಇರೋದ್ರಿಂದ ನಾನು ಈ ಥರ ಒಂದು ಎಂಟತ್ತು ಬಾಕ್ಸು ಎಲ್ಲ ಕಲರನ್ನು ಆದಷ್ಟು ನಾನು ತುಂಬಾ ಇಟ್ಕೊಂಡಿರ್ತೀನಿ. ಸಾದಾ ಬ್ಲೌಸಿಂದ ಹಿಡಿದು ಪ್ಲೇನ್ ಬ್ಲೌಸ್ವರೆಗೂ ಡ್ರೆಸ್ಸು ಎಲ್ಲ ಥರದ್ದು ನಿಮಗೇನು ಬರಲ್ಲ ಅದು ಟೈಮ್ ಇದ್ದಾಗ ಕಲೀರಿ. ಈ ವರ್ಷ ಆಗಿಲ್ಲ ಅಂದರೂ ಮುಂದಿನ ವರ್ಷಕ್ಕಾದರೂ ನಿಮಗೆ ಖಂಡಿತವಾಗ್ಲೂ ದೊಡ್ಡ ಆರ್ಡ್ರ್ ಸಿಕ್ಕೇ ಸಿಗುತ್ತೆ. ಸಿಗೋ ಥರ ಆಗಬೇಕು ಅಂದರೆ ನೀವು ಫಸ್ಟು ಕಲಿಬೇಕಾಗುತ್ತೆ. ನಾನು ಏನು ಹೇಳಿದ್ದೀನಿ ಇದನ್ನೆಲ್ಲ ನೀವು ಆದಷ್ಟು ಫಾಲೋ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟೆಲ್ಲ ಇನ್ನೂ ಇಪ್ಪತ್ತು ದಿನ ಟೈಮ್ ಇದೆ. ಇಷ್ಟರಲ್ಲಿ ನಾನು ಕೂಡ ಇದನ್ನು ಎಲ್ಲ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.